Then best memory ಅಂತ ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಯಾವುದನ್ನು ಬಳಸಬೇಕು? ರೀಡರ್ಸಲ್ಲಿ ಸೈಕಾಲಜಿ ಹೇಳೋದೇನು ಅಂದರೆ ಎರಡು ಥರ ರೀಡರ್ಸ್ ಇರ್ತಾರೆ. ವಿಸಿಬಲ್ ರೀಡರ್, ನೋಡಿ ನೋಡಿ ಕಲಿಯುವವರು, ಆಡಿಬಲ್ ರೀಡರ್, ಕೇಳಿಸಿಕೊಂಡು ಕಲಿಯೋರು ಅಂತ. ಕೆಲವರು ಯೂಟ್ಯೂಬಲ್ಲಿ ನನ್ನ ವಿಡಿಯೋ ಹಾಕ್ತಾರೆ, ಇವ್ರ ಪಾಡಿಗೆ ಇವ್ರು ಏನೋ ಮಾಡ್ತಿರ್ತಾರೆ, ಪಾಠ ಅರ್ಥ ಆಗತ್ತೆ ಅವರಿಗೆ. ಕೆಲವ್ರಿಗೆ ಹಂಗಲ್ಲ, ಸುಮ್ಮನೆ ಹಾಕಿ ನನ್ನ ಮಾತು ಕೇಳಿದ್ರೆ ಅರ್ಥ ಆಗಲ್ಲ, ಕೂತ್ಕೊಂಡು ಹಿಂಗೆ ನೋಡ್ತಾ ಇರಬೇಕು, ಆ ವಿಡಿಯೋ ನೋಡಿದ್ರೆ ಮಾತ್ರ ಅರ್ಥ ಆಗತ್ತೆ. ಹಂಗಾರೆ which is the best reading? ಕೇಳಿಸ್ಕೊಳ್ಳೋದ, ನೋಡೋದ, ನೆಕ್ಕೋದ, ಫೀಲ್ ಮಾಡೋದ, ಚಳಿ ಚಳಿ ಮಾಡೋದ? ಇದೆ 5 ಹಾಕಿದೀವಿ ಇಲ್ಲಿ, ಇನ್ನೊಂದು ಇದೆ, ಯಾವ್ದು ಬೇಕು? ಓಕೆ, ಧ್ಯಾನ ಏಕಾಗ್ರತೆ ಅಂದ್ರೆ ಇಷ್ಟೇ, ಇನ್ನೇನಿಲ್ಲ, ಸಿಂಪಲ್ ನೋಡ್ರಿ. ಇದು ಒಂದು ವಾರ 15 ದಿವಸ 20 ದಿವಸ ಪ್ರಾಕ್ಟೀಸ್ ಮಾಡ್ರಿ, ನಿಮಗೆ ಆ ರೀಡಿಂಗ್ ಬರುತ್ತದು. ಯಾವ ಇಂದ್ರಿಯ ಬಳಸಬೇಕು ಅಂತ ಅಂದರೆ 5 ಇಂದ್ರಿಯ ಬಳಸ್ಬೇಕು ನೀವು, ಆಲ್ 5 ಸೆನ್ಸಸ್. ಸಂಸತ್ ಭವನದ ಮುಂದೆ 4 ಮುಖದ ಸಿಂಹವನ್ನ ಮೋದಿಯವರು ಉದ್ಘಾಟನೆ ಮಾಡ್ತಾ ಇರೋ ಒಂದು ಫೋಟೋ ನೋಡ್ತಾ ಇರ್ಬೇಕಾದ್ರೆ, ಆ ನ್ಯೂಸ್ ಓದ್ಬೇಕಾದ್ರೆ ನನಗೆ ಕಣ್ಣು ಮುಂದೆ 4 ಮುಖದ ಸಿಂಹ ಬರ್ತಾ ಇರತ್ತೆ, ಮೋದಿಯವರು ಬರ್ತಾ ಇರ್ತಾರೆ, ಪಾರ್ಲಿಮೆಂಟ್ ಬರ್ತಾ ಇರತ್ತೆ, ಜೊತೆಗೆ ಚಳಿ ಚಳಿ ಆಗ್ತಾ ಇರತ್ತೆ. ಯಾಕೆ? ನಾನು ಇಲ್ಲಿ ಧಾರವಾಡದಲ್ಲಿರಲ್ಲ, ಎಲ್ಲಿರ್ಬೇಕು ನೀವು? ಡೆಲ್ಲಿಯಲ್ಲಿರ್ಬೇಕು. ಜೊತೆಗೆ ಮೋದಿಯವರು ಪೂಜೆ ಮಾಡೋ ಹತ್ರ ಅಲ್ಲಿ ಸ್ವೀಟ್ ಇಟ್ಟಿದ್ದಾರೆ, ಬಾಯಲ್ಲಿ ನೀರು ಬರಬೇಕು. ಯಾಕೆ? ಮೋದಿ ಒಬ್ಬರೇ ತಿಂತಾರಲ್ಲ, ನಂಗೊಂದು ಬೇಕಿತ್ತು ಅಂತ. ಅಂದರೆ you should feel everything. Himalayan ಬಗ್ಗೆ ಓದಬೇಕಾದ್ರೆ ಆ್ಯಪಲ್ ನೆನಪಾಗಬೇಕು, ರಾಜಸ್ಥಾನ್ ಬಗ್ಗೆ ಓದಬೇಕಾದ್ರೆ ಖರ್ಜೂರ ನೆನಪಾಗಬೇಕು. ಅದು ಬಿಟ್ಕೊಂಡು ನೀವು ಹಿಮಾಲಯದಲ್ಲಿ ಖರ್ಜೂರ ನೆನೆಸ್ಕೊಂಡ್ರಿ ಅಂದರೆ in exam you should fail ಆಗ್ತಾ ಇರ್ತೀರಾ. ಎಷ್ಟು ಹೊಟ್ಟೆ ಉರಿದಿತ್ತು ಅಂದರೆ IAS ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ, ಆ ಪ್ರಶ್ನೆ ಕೇಳಿದ್ರೆ ನಿಮಗೂ ಹೊಟ್ಟೆ ಉರಿದೋಗುತ್ತೆ. UPSC ಪ್ರಿಲಿಮ್ಸಲ್ಲಿ in India one of the substance used in many times many sites, ಒಂದು ಪದಾರ್ಥವನ್ನು ಬಹು ಕಡೆಯಲ್ಲಿ ಬಳಸಲಾಗುತ್ತದೆ. ಆ ಪದಾರ್ಥವನ್ನು ಸ್ಯಾಫ್ರಾನ್ ಅಥವಾ ಬ್ರಾಕೆಟಲ್ಲಿ ಕೇಸರ್ ಎಂದು ಕರೆಯಲಾಗುತ್ತೆ, ಕೇಸರಿ ಅಥವಾ ಸ್ಯಾಫ್ರಾನ್. ಈ ಪದಾರ್ಥವು ಒಂದು ಮರದ ಎಲೆಯಾಗಿದೆ, ಒಂದು ಮರದ ಬೇರು ಆಗಿದೆ, ಒಂದು ಮರದ ಚಕ್ಕೆಯಾಗಿದೆ, ಒಂದು ಮರದ ಹೂವಿನ ಎಸಳಾಗಿದೆ ಅಂತ ಚಾಯ್ಸು. ಯಾವುದು?
ನಾನು ಅದನ್ನು ಮನೆಯಲ್ಲೂ ನೋಡಿದ್ದೀನಿ. ನಮ್ಮ ಅಕ್ಕಂದಿರೆಲ್ಲ ಪ್ರೆಗ್ನೆಂಟ್ ಇದ್ದಾಗ ನಮ್ಮಮ್ಮ ಅದನ್ನು ಹಾಲಿಗೆ ಹಾಕಿ ಕಡ್ಸಿ ಕಡ್ಸಿ ಕುಡಿಸ್ತಾ ಇರ್ತಾರೆ. ಯಾಕೆ? ಹುಟ್ಟೋ ಮಕ್ಕಳು ಕೆಂಪು ಕೆಂಪಾಗಿ ಹುಟ್ಲಿ ಅಂತ. ಹುಟ್ಟಲ್ಲ ಅವು, ಅವ್ರಮ್ಮ ಕಪ್ಪಿದ್ರೆ ಕಪ್ಪಕ್ಕೆ ಹುಟ್ಟೋದು. ಆದರೆ ಕಲಸಿ ಕಲಸಿ ಕೇಸರನ್ನು ಕುಡಿಸ್ತಾ ಇರ್ತಾರೆ. ಅದನ್ನ ನಮ್ಮ ಶಾರುಖ್ ಖಾನು ಅವರು ಇವರೆಲ್ಲ ನೋಡ್ಕೊಂಡ್ಬಿಟ್ಟಾರ. ಈಗ ನೀವು ಬರೀ ಗುಟ್ಕಾಕ್ ತಿಂದ್ರಿ ಬರ್ರಿ ಅಂದ್ರೆ ಬರಲ್ಲ ಅಂತೇಳಿ ಏನು ಮಾಡಿದ್ರು, ಕೇಸರ್ಕ ದಮ್ ಹೈ ಅಂತ ಅವರು ವಿಮಲ್ ಪಾನ್ ಮಸಾಲಕ್ಕೆ ತಂದ್ರು. ಓಕೆ, ಎಷ್ಟೋ ಸರಿ ನೋಡಿದೀವಿ ನಾವು ಅದನ್ನ. ಅಷ್ಟು ನೋಡಿದ್ರು ಕೂಡ ಎಕ್ಸಾಮಲ್ಲಿ ನನಗೆ ಅದು ಹಿಂಗೆ ಸುರುಳಿ ಸುರುಳಿ ಆಗಿರೋದು ಅದು ಇದು ನೋಡಿಕೊಂಡು ನಾನು ಬರೆದ ಉತ್ತರ ಬೇರು ತಂತುಗಳು ಅಂತ, ರೂಟ್ ಲೈನ್ಸ್ ಅಂತ ನಾನು ಎಂಟ್ರಿ ಮಾಡಿದ್ದೆ. ರಾಂಗ್ ಆನ್ಸರ್ ಅದು. ಹಂಗಾಗಿ ಅದನ್ನೇ ನಾವು ಕೇಸರಿ ತಿನ್ಬೇಕಾದ್ರೆ ನಮ್ಮಮ್ಮ ಅಕ್ಕಂಗೆಲ್ಲ ಹಾಕಬೇಕಾದ್ರೆ ನಾವು ನೋಡ್ಕೋಬೇಕಿತ್ತದು, ಕೇಸರಿ ಅಂದ್ರೆ ಏನು, ಇದು ಹೇಗೆ ಮಾಡಲಾಗುತ್ತದೆ. ಬಾಯಲ್ಲಿ ಒಂದ್ಸರಿ ಕೇಸರಿ ನಾನು ಫೀಲ್ ಮಾಡ್ಕೊಂಡೆ, ಎಂಜಾಯ್ ಮಾಡಿದ್ರೆ ಕೇಸರಿ ಎಲ್ಲಿಂದ ಬರುತ್ತೆ ಹಿಂಗೆ ತಿಳ್ಕೊಬೇಕು. ದೇಹದ ಎಲ್ಲ ಅಂಗಗಳಿಗೂ ನೀವು ಟ್ಯೂನ್ ಮಾಡಿದಾಗ, ಸ್ಯಾಟಲೈಟ್ಗಳನ್ನ ನಾವೆಲ್ಲ ನೋಡ್ಬೇಕಾದ್ರೆ, ಸೈನ್ಸ್ ಅಂಡ್ ಟೆಕ್ ಮಾಡ್ಬೇಕಾದ್ರೆ ಎಲ್ಲ ರಾಕೆಟ್ ಉಡಾವಣೆ ಆಗ್ತಿರುತ್ತಲ್ಲ, ಅಲ್ಲಿ ನಾವೇ ಪಕ್ಕದಲ್ಲಿದ್ದು ನಾವೇ ಲಾಂಚ್ ಮಾಡ್ದಂಗೆ ಫೀಲ್ ಮಾಡ್ಕೋತಿರ್ತೀವಿ. ಬಾಹುಬಲಿ ಅಂತ ಸ್ಯಾಟಲೈಟ್ ಪಕ್ಕದಲ್ಲೇ ಡಮ್ ಅಂತೂ ಹಂಗೆ ಹೆದರ್ಕೊಂಡು ಹಿಂಗೆ ಬಂದಂಗೆ ಹಿಂಗೆ ಫೀಲ್ ಮಾಡ್ಕೊಂಡು ಕಲ್ತ್ರಿ ಅಂದ್ರೆ ನೀವು ಒಂದು ಸರಿ ತಲೆಗೆ ಹೋದ್ರೆ that is picture ಆಗಿ ಉಳ್ಕೊಂಡ್ಬಿಡತ್ತೆ, ಇಲ್ಲ ಅಂದರೆ ಉಳಿಯಲ್ಲ. ಈಗ ಭಾಳ ಕಡೆ ಹೇಳಿದ್ದೀನಿ ನಾನು, ಕೋಚಿಂಗ್ ಹೋಗೋರು ಎಷ್ಟು ಜನ ಇದ್ದೀರಿ ಇಲ್ಲಿ? ಕೈ ಎತ್ತಿ ನೋಡೋಣ. ರೆಗ್ಯುಲರ್ ಹೋಗ್ತಾ ಇದ್ದೀರಿ ಅನ್ನೋರು. ಓಕೆ ಮೇಡಮ್, ನೀವು ಹೋಗಿದ್ದೀರಾ. ನಿನ್ನೆ ನಿಮ್ಮ ಕೋಚಿಂಗ್ ಸೆಂಟ್ರಲ್ಲಿ ಒಂದು ಪಾಠ ನಡೆದಿದೆ, ಯಾವುದೋ ಒಂದು ಸಬ್ಜೆಕ್ಟ್. ಆ ಸಬ್ಜೆಕ್ಟ್ನ ಒಂದು ಪ್ರಶ್ನೆ ಕೇಳ್ತೀನಿ ನಾನು, ಉತ್ತರ ಕೊಡ್ತೀರಾ? No guarantee. ಸರಿ ಮೇಡಮ್, ಒಬ್ಬ ಹೀರೋ ಒಂದು ನದಿ ಪಕ್ಕದಲ್ಲಿ ನಿಂತ್ಕೊಂಡು ಕೈಯಲ್ಲೊಂದು ಮೊಲ ಹಿಡ್ಕೊಂಡು ನನ್ನ ಲವ್ ಎಲ್ಲ ಡಿಸಪಾಯಿಂಟ್ ಆಯಿತು ಅಂತ ಅಳ್ತಾ ಇದ್ದಾನೆ. ಏನು? ಮುಂಗಾರು ಮಳೆ. ಹೀರೋ ಯಾರು? ಗಣೇಶ್. ಮೊಲದ ಹೆಸರೇನು? ಎಲ್ಲ ಪ್ರಶ್ನೆಗೆ ಉತ್ತರ. ನಿನ್ನೆ ಪಾಠ ಮಾಡಿದಕ್ಕೆ ಉತ್ತರ ಇಲ್ಲ, ಮುಂಗಾರು ಮಳೆಗೆ ರೆಡಿ. ಅಂದರೆ ಒಂದು ಫಿಲ್ಮ್ ತಲೆಗೆ ಹೋಯ್ತು ಅಂದರೆ ಪರ್ಮನೆಂಟ್ ಉಳ್ಕೊಳ್ಳುತ್ತದು. ಪಾಠ ಹೋಗ್ತಾ ಇಲ್ಲ ಯಾಕೆ ಅಂದರೆ ಈ ಥರ ರೀಡಿಂಗ್ ಆಗ್ತಾ ಇಲ್ಲ, ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮದ ಬಳಕೆ ಆಗ್ತಾ ಇಲ್ಲ. ಫುಲ್ ಇನ್ವಾಲ್ವ್ಮೆಂಟಲ್ಲಿ ನೀವು ಇನ್ನೂ ಹಳ್ಳಿ ಕಡೆ ಫಿಲಮ್ ಥಿಯೇಟ್ರುಗಳಿಗೆ ಹೋಗ್ಬೇಕು. ಆ ಶಿವರಾಜ್ ಕುಮಾರು ರಾಧಿಕಾ ಪಿಕ್ಚರ್ ಎಲ್ಲ ರಿಲೀಸ್ ಆದಾಗ ಹೋಗ್ತಿದ್ದೆ ನಾನು, ಇಡೀ ಟಾಕೀಸು ಅಂತಿರ್ತಾರೆ. ಏನಾಯ್ತು ಅಂದರೆ ಎಲ್ಲ ಮುಸು ಮುಸು ಅಳ್ತಿರ್ತಾರೆ ಹೆಣ್ಮಕ್ಳು, ಅಷ್ಟು ಇನ್ವಾಲ್ವ್ಮೆಂಟ್ ಅದು. ನಮ್ಮ ಹುಡುಗರು ಏನು ಕಮ್ಮಿ ಇಲ್ಲ. ಅದ್ಯಾವುದೋ ರೀಸೆಂಟ್ ಒಂದು 4-5 ವರ್ಷದ ಒಂದು ಪಿಕ್ಚರ್ ಬಂದಿತ್ತು, ಇಬ್ಬರು ಹುಡುಗ ಹುಡುಗಿ ಕುತ್ಕೋತಾರೆ ಒಂದು ಕಟ್ಟೆ ಮೇಲೆ, ನಮ್ಮ ಮದುವೆಗೆ ನವಿಲುಗಳು ನರ್ತನ ಮಾಡಬೇಕು, ಕಾಮನ ಬಿಲ್ಲು ಸ್ವಾಗತ ಮಾಡಬೇಕು. ಯಾವುದು?
ಎಷ್ಟು perfect, no error, hero heroine zero ಎರರಲ್ಲಿ ಹೇಳ್ತೀರಾ. ಅಂದರೆ ಇದೇ ಬ್ರೈನು. ಪಿಕ್ಚರ್ನ ಪ್ರಶ್ನೆ ಕೇಳಿದ ಉತ್ತರ ಕೊಡ್ತಾರೆ ಇದೇ ಬ್ರೈನು, ಪಾಠದ ಪ್ರಶ್ನೆಗೆ ಉತ್ತರ ಕೊಡೋಕೆ ಆಗದೆ ಇರೋದು ಇದೇ brain. What is the reason? ಈ ರೀಡಿಂಗ್ ಆಗ್ತಾ ಇಲ್ಲ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಓದಕ್ಕೆ ಕೂತ್ಕೊಂಡ್ರೆ ನೀವು ಅಲ್ಲಿ ಇರಬಾರ್ದು. That is reading. ಈಗ ನಾನು ತುಂಬ ಸರಿ ಅನುಭವಿಸಿದ್ದೀನಿ. ಈವನ್ ನನ್ನ ಫ್ರೆಂಡು ನನ್ನ ಜೊತೆಗೆ ರೂಮಲ್ಲಿ ಇರ್ತಾರೆ, ಇವರು ಟೀ ಇಟ್ಟೋಗಿರ್ತಾರೆ, ಸರ್ ಟೀ ಕುಡೀರಿ ಅಂತ. ಅರ್ಧ ಗಂಟೆ ಬಿಟ್ಟು ಪ್ರವೀಣ್ ಜಿ ಎಲ್ರಿ ಟೀ ಅಂತ ಕೇಳ್ತೀನಿ ನಾನು. ಸರ್ ಅಲ್ಲೇ ಇತ್ತಲ್ಲ ಸರ್ ಟೀ ಅಂತಾರೆ. ನಾನು ಮಹಾರಾಷ್ಟ್ರದ ಏಕನಾಥ ಸಿಂಧೆ, ಉದ್ಭವ್ ಠಾಕ್ರೆ ಜೊತೆ ಇರ್ತೀನಿ ನಾನು ಪೇಪರ್ ಹಿಡ್ಕೊಂಡು ಓದ್ಬೇಕಾದ್ರೆ. ನಾನು ಮಹಾರಾಷ್ಟ್ರದಲ್ಲಿ ಇದ್ದವನಿಗೆ ಇವ್ರಿಗೆ ಟೀ ಇಲ್ಲಿ ತಂದು ಬೆಂಗಳೂರಾಗ ಇಟ್ಟರೆ ನಂಗೆಲ್ಲಿ ಸಿಗ್ಬೇಕದು? ಅಂದರೆ ಓದ್ಬೇಕಾದ್ರೆ ನಿಮ್ಮ body switch to there. Film ನೋಡ್ಬೇಕಾದ್ರೆ ಹೆಂಗೆ ಗಣೇಶ್ ಜೊತೆಗೆ ನೀವು ಕೂಡ ದೇವದಾಸ್ ತಗೊಂಡು ಹೋಗಿದ್ರಲ್ಲ, ಹಾಗೆ ಓದ್ಬೇಕಾದ್ರೆ ಹೋಗ್ಬಿಡ್ಬೇಕು, ನೀವು ಇಲ್ಲಿ ಇರಬಾರ್ದು. This is complete ನೀವು ಇನ್ವಾಲ್ವ್ ಆಗೋದು ಅಂತ. ಇದು ಹೆಂಗೆ ಆಗಬೇಕು ಅಂತ ಅಂದರೆ ಝೀರೋ ಡಿಸ್ಟರ್ಬೆನ್ಸ್, ಓದೋಕೆ ಕೂತ್ಕೋಬೇಕು, ಏನದು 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 ಕ್ಯೂರಿಯಾಸಿಟಿ ಬರಬೇಕು. ಹಂಗೆ ಇನ್ವಾಲ್ವ್ ಮಾಡ್ಕೊಂಡು ಓದಿದಾಗ ಇಷ್ಟು ಬರುತ್ತೆ ಇನ್ವಾಲ್ವ್ಮೆಂಟ್. ಅದಷ್ಟು ಇನ್ವಾಲ್ವ್ಮೆಂಟ್ ಆಯಿತು ಅಂದರೆ ಒಂದೇ ಸರಿ ರೀಡಿಂಗ್ ಸಾಕು. ಸೆಕೆಂಡ್ ಟೈಮ್ ಓದ್ಬಿಟ್ರೆ ಅಂದರೆ ಫಿಕ್ಸ್ ಆಗ್ತಾ ಬರುತ್ತೆ. This is called ನಯನ ಸ್ಪಂದನ ಕಲಿಕೆ ಅಂತ ಕರಿತೀವಿ ಇನ್ ಯೋಗ. ಓಕೆ, ಇದನ್ನೇ ನಾವು ಎರಡು ಭಾಗದ ಬ್ರೈನ್ ಅಂತೀವಿ, two side brain. This is left side brain, right side brain. ನೀವು ಏನು ಪಾಠ ಓದಿತ್ತಿದ್ದೀರಿಲ್ಲ, ಓದಿದ್ದೆಲ್ಲ ಹೋಗಿ ಕೂತ್ಕೋತಿರೋದು ಈ ಕಡೆಗೆ, ಫಿಲಮ್ಗಳೆಲ್ಲ ಹೋಗಿ ಕೂತ್ಕೋತಿರೋದು ಈ ಕಡೆಗೆ. That's why film ನೋಡಿದ್ದು ನೆನಪಿರುತ್ತೆ, ಪಾಠ ಓದಿದ್ದು ನೆನಪಿರ್ತಾ ಇಲ್ಲ. ಅದಕ್ಕೆ ಪಾಠವನ್ನೇ ಫಿಲಮ್ ಮಾಡಿ ತುಂಬಿಡ್ಬೇಕು. ಯಾವ ಕಡೆ ತುಂಬಬೇಕೀಗ? ರೈಟ್ ಹೆಮಿಸ್ಫಿಯರ್ಗೆ ತುಂಬ್ರಿ. ಈ ಕಡೆ ತುಂಬಕ್ಕೆ ಹ್ಯಾಬಿಟ್ ಮಾಡ್ಕೊಂಡ್ರಿ ಅಂದರೆ ಅದೇನು ದೊಡ್ಡಲ್ಲ, ಒಂದು ವಾರ 15 ದಿವಸ ಪ್ರಾಕ್ಟೀಸ್ ಆಗ್ತಿದ್ದಂಗೆ ಬಂದ್ಬಿಡುತ್ತದು. ಒಂದ್ಸರಿ ಅದು ಬಂತು ಅಂದರೆ ನೀವು ಹೇಳ್ದಂಗೆ ಕೆಲಸ ಮಾಡುತ್ತೆ ಬ್ರೈನ್.